ಎಷ್ಟೋ ಜನ ಯುವಕರು, ಮನೆಯಲ್ಲಿ ತಾಯಿ ಇದ್ದಾಳೆ, ಮನೆಯಲ್ಲಿ ತಂಗಿ ಇದ್ದಾಳೆ, ಮನೆಯಲ್ಲಿ ಅಕ್ಕ ಇದ್ದಾಳೆ, ಅವರ ರಕ್ಷಣೆಯನ್ನ ಮಾಡಬೇಕು. ಇಪ್ಪತ್ತೈದು ವರ್ಷ ಅರಿಯದ ಯುವಕರು ಕೈಯಲ್ಲಿ ಸಿಖ್ ಪರಂಪರೆಯ ಕಿರ್ಪಾನ್ಗಳನ್ನ ಹಿಡಿದು ಮನೆ ಮುಂದೆ ನಿಂತಿದ್ರು. ಹತ್ತಾರು ಜನ ಬಂದು ಅವರ ಹತ್ಯೆಗಳನ್ನ ಮಾಡಿದ್ರು. ಒಳಗಿದ್ದಂತೆ ಹೆಣ್ಣು ಮಕ್ಕಳನ್ನ ಎಳೆದು ತಗೊಂಡು ಹೋದ್ರು. ಇಂಥ ಎಷ್ಟೋ ಘಟನೆಗಳು ನಡೆದವು. ತಪ್ಪಿಸ್ಕೊಳ್ಳಿಕ್ ಆದಂತವ್ರು ತಪ್ಪಿಸ್ಕೊಂಡು ರೈಲ್ವೆ ಸ್ಟೇಷನ್ ಅನ್ನ ಮುಟ್ಟಿದ್ರು, ರೈಲನ್ನು ಹತ್ತಿದ್ರು. ಲಾಹೋರ್ ರೈಲನ್ನ ಹತ್ತಿದ್ದಂತ ಒಬ್ಬೇ ಒಬ್ಬ ವ್ಯಕ್ತಿ ಜೀವಂತವಾಗಿ ವಾಪಸ್ ಬರ್ಲಿಲ್ಲ. ಒಬ್ಬ ವ್ಯಕ್ತಿ ಆ ಲಾಹೋರ್ ಟ್ರೈನ್ ನಿಂದ ವಾಪಸ್ ಬಂದಿದ್ದು ಶವಗಳ ಡೇರೆ. ಆ ಲಾಹೋರ್ ಟ್ರೈನ್ ಹಿಂದ್ಗಡೆ ಬರೆಯಲಾಗಿತ್ತು, ಪಟೇಲರಿಗೆ ಮತ್ತು ನೆಹರು ಅವರಿಗೆ ಸ್ವತಂತ್ರದ ಉಡುಗೆ ಉಡುಗೊರೆಯನ್ನು ಕೊಡ್ತಾ ಇದ್ದೀವಿ ತಗೊಳ್ಳಿ ಅಂತ. ಇವತ್ತಿಗೂ ಯಾರ್ಯಾರೆಲ್ಲ ಸ್ವತಂತ್ರ ದಿನವನ್ನು ಆಚರಿಸ್ತೀವಲ್ಲ, ಆಚರಿಸೋಣ. ಆದ್ರೆ ಅದೇ ರಾತ್ರಿ ಈ ದೇಶದಲ್ಲಿ ನಡೆದಂತ ನರಮೇಧ, ಸುಮಾರು ಇಪ್ಪತ್ತು ಲಕ್ಷ ಜನ ಹಿಂದೂಗಳ ನರಮೇಧಗಳಾದವು. ನನ್ನ ನೆಚ್ಚಿನ ಬಂಧುಗಳೇ, ಬೀದಿ ಬೀದಿಗಳಲ್ಲಿ ಹಿಂದೂಗಳ ಶವಗಳು. ಇವತ್ತಿಗೂ ಸಿಖ್ ಪರಂಪರೆಯವರು ಕಣ್ಣೀರಿಡೋದೇನೋ ಗೊತ್ತೇ? ಆ ಸಿಖ್ ಪರಂಪರೆಯ ಆ ಮುಂದಿನ ಪೀಳಿಗೆ ಆ ಯುವಕರು ಇವತ್ತಿಗೂ ಹೇಳ್ಕೊಳ್ತಾರೆ, ನಮಗೆ ಬೇಜಾರಾಗೋದು ಏನಕ್ಕೆ ಅಂದ್ರೆ ನಾವು ಸಿಖ್ ಪರಂಪರೆಯವರು, ನಮ್ಮ ಕೈಯಲ್ಲಿ ನಮ್ಮ ಪೂರ್ವಿಕರು ಕಿರ್ಪಾನ್ಗಳನ್ನ ಕೊಟ್ಟಿದ್ದೇ ಶತ್ರುಗಳ ಸಂಹಾರ ಮಾಡ್ಲಿಕ್ಕೋಸ್ಕರ. ನಾವು ಈ ದೇಶದ ರಕ್ಷಣೆಯನ್ನ ಮಾಡಿದವರು ನಮ್ಮ ಹೆಣ್ಣು ಮಕ್ಕಳ ರಕ್ಷಣೆ ಮಾಡ್ಕೊಳ್ಳಿಕ್ ಆಗ್ಲಿಲ್ವಲ್ಲ ನಮ್ಮ ಪೂರ್ವಿಕರ ಕೈಯಲ್ಲಿ. ಅವ್ರು ಹೇಳುವ ಮಾತು ಅಕ್ಷರಶಃ ಸತ್ಯ ನನ್ನ ನೆಚ್ಚಿನ ಬಂಧುಗಳೇ. ಸಾರಾಗರಿ ಅಂತ ಯುದ್ಧದಲ್ಲಿ ಇಪ್ಪತ್ತೊಂದು ಜನ ಸಿಕ್ಕರು ನಿಂತು ಹನ್ನೊಂದು ಸಾವಿರ ಜನ ಶತ್ರುಗಳ ಸಂಹಾರವನ್ನು ಮಾಡಿದಂತ ಇತಿಹಾಸ ಸಿಖ್ ಪರಂಪರೆಯದ್ದು. ಇಪ್ಪತ್ತೊಂದು ಜನ ಸಿಖ್ ಸೈನಿಕರು ಕೋಟೆ ಒಳಗೆ ನಿಂತಿದ್ದಾರೆ, ಮೇಲಿಂದ ಆಜ್ಞೆ ಬರುತ್ತೆ, ಹನ್ನೊಂದು ಸಾವಿರ ಜನ ದಾಳಿ ಮಾಡ್ತಿದ್ದಾರೆ, ಹೋರಾಟ ಮಾಡ್ಲಿಕ್ಕೆ ಆಗೋದಿಲ್ಲ, ಕೋಟೆ ಬಿಟ್ಟು ವಾಪಸ್ ಬಂದ್ಬಿಡಿ. ಇದ್ದಂತ ಇಪ್ಪತ್ತೊಂದು ಜನ ಸಿಖ್ ಸೈನಿಕರು ನಿರ್ಧಾರ ಮಾಡ್ತಾರೆ, ಸತ್ರೆ ಹೋರಾಟ ಮಾಡ್ತಾ ಸಾಯ್ತೀವಿ, ಆದ್ರೆ ಈ ಭೂಭಾಗದ ಒಂದಿಂಚು ಭೂಮಿಯನ್ನ ಶತ್ರುಗಳ ಕೈ ಪಾಲಾಗೋದಕ್ಕೆ ಬಿಡೋದಿಲ್ಲ ನಾವು ಅಂತ. ಇಪ್ಪತ್ತೊಂದು ಜನ ಯುದ್ಧ ಮಾಡೋಕ್ ಮುಂಚೆ ಕೋಟೆದಲ್ಲಿ ಕೋಟೆ ಒಳಗೆ ನಿಂತ್ಕೊಂಡು ಡೋಲ್ಗಳನ್ನ ಬಡಿದು ಕುಣಿದಾಡಿದ್ರು. ಏನಕ್ಕೆ ಗೊತ್ತೇ? ನಮ್ಮ ಪರಂಪರೆನಲ್ಲಿ ಒಬ್ಬ ಶತ್ರುವನ್ನ ನಾಶ ಮಾಡಿದ್ರೆ ದೇಶ ಉಳಿಸ್ತೀವಿ ಅಂತ ಹೇಳ್ತೀವಿ, ಆದ್ರೆ ಇಲ್ಲಿರುವಂತ ಇಪ್ಪತ್ತೊಂದು ಜನರಿಗೆ ಎದುರುಗಡೆ ಬರ್ತಾ ಇರುವಂತ ಹನ್ನೊಂದು ಸಾವಿರ ಜನ ಶತ್ರುಗಳ ಸೇನೆ, ಒಬ್ಬೊಬ್ಬ ಸೈನಿಕರಿಗೂ ಕೂಡ ಎರಡು ಎರಡು ಸಾವಿರ ಜನ ಶತ್ರುಗಳ ಸಂಹಾರ ಮಾಡುವಂತ ವರವನ್ನ ಆ ವಾಹೆಗುರು ಕೊಟ್ಟಿದ್ದಾನಲ್ಲ, ಇದಕ್ಕಿಂತ ಪುಣ್ಯದ ಕೆಲಸ ಬೇರೆ ಏನಿದೆ ಅಂತ ಡೋಲನ್ನ ಬಡಿದು ಕುಣಿದಾಡಿ ಸಂಭ್ರಮ ಮಾಡಿ ಯುದ್ಧಕ್ಕೆ ಹೊರಟು ನಿಂತರು. ಕೋಟೆಗಳಲ್ಲಿದ್ದಂತ ಮದ್ದುಗುಂಡುಗಳು ಖಾಲಿಯಾದಾಗ ಅದೇ ಕಿರ್ಪಾನ್ಗಳನ್ನ ತೆಗೆದು ರಣರಂಗ ಕಿಳಿದು ಎದುರಾಬದ್ರು ನಿಂತು ಮುಖಾಮುಖಿಯಾಗಿ ಯುದ್ಧವನ್ನ ಮಾಡಿದ್ರು. ನೆನಪಿರ್ಲಿ, ಹನ್ನೊಂದು ಸಾವಿರಕ್ಕೆ ಹನ್ನೊಂದು ಸಾವಿರ ಜನ ಶತ್ರುಗಳ ಸಂಹಾರವನ್ನ ಮಾಡಿದ್ರು. ಇಪ್ಪತ್ತೊಂದನೇ ಸೈನಿಕ ಕೆಳಗುರುಳೋಕ್ಕೂ ಮುಂಚೆ ಅಷ್ಟು ಶತ್ರುಗಳ ಸಂಹಾರ ಮಾಡಿ ಆತ ಕೆಳಗೆ ಬಿದ್ದ. ಕೋಟೆ ಮೇಲೆ ಹಾಡ್ತಾ ಇದ್ದಂತ ಈ ದೇಶದ ಜೊತೆ ಅದೇ ರೀತಿನಲ್ಲಿತ್ತು ಸಿಖ್ ಪರಂಪರೆ. हे माई तू फिक्र न कर, तूने शेर के बच्चे पाले हैं, एक लाल हुआ बलिदान तो क्या सो लाल तेरे रखवाले ಅಂತ ಹಾಡ್ತಿದ್ದಂತ ಸಿಖ್ ಪರಂಪರೆ. ತಾಯಿ ಭಾರತಿ, ನೀನ್ ಚಿಂತೆ ಮಾಡಬೇಡಮ್ಮ, ನೀನು ಸಿಂಹದ ಮಕ್ಕಳಿಗೆ ಪಾಲನೆ ಪೋಷಣೆಯನ್ನ ಮಾಡಿದ್ಯಾ, ಒಬ್ಬ ಮಗ ಬಲಿದಾನ ಆದ್ರೆ ನಮ್ಮ ಸಾವಿರ ಜನ ಅಂತ ಸಿಂಹದ ಮಕ್ಕಳನ್ನ ತಯಾರು ಮಾಡಿದ್ದೆ ನೀನು ಅಂತ ತಾಯಿ ಭಾರತಿ ಪರವಾಗಿ ಹಾಡ್ತಾ ಹಾಡ್ತಾ ಯುದ್ಧವನ್ನ ಮಾಡಿದಂತ ಸಿಖ್ ಪರಂಪರೆ. ಶತ್ರುಗಳ ನಾಶ ಮಾಡಬೇಕಾಗಿದ್ದಂತ ಕಿರ್ಪಾಣಗಳಿಂದ ತಮ್ಮ ಹೆಣ್ಣು ಮಕ್ಕಳನ್ನ ಕೊಲ್ಲುವಂತ ಪರಿಸ್ಥಿತಿ ಬಂತು.
ಎಂಥ ಅನಿವಾರ್ಯತೆ, ಎಂಥ ಅಸಹಾಯಕತೆ, ಇಂಥ ದುರಂತ ದುರಂತ ಕತೆಗಳು ನಡೆದವು. ಇದಕ್ಕೆ ಹೇಳೋದು ನನ್ನ ನೆಚ್ಚಿನ ಬಂಧುಗಳೇ, ಲಕೀರೆ ಕೀಚಿ ಕಿಸಿ ಆರ್ನೆ ಲಹು ಭಯ ಕಿಸಿ ಆರ್ಕೆ. ಗಡಿಗಳ ಗೆರೆಗಳನ್ನ ಎಳೆದವರೇ ಬೇರೆ, ಆ ಗೆರೆಗಳಿಗೆ ಬಲಿಯಾಗಿ ರಕ್ತವನ್ನು ಹರಿಸಿದವರೇ ಬೇರೆಯವರು.